ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಹಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀಷಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತೆ ಹೇದಂತ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರನ್ನ ಅಂತೇಳಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವವಳಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತ್ತ ಅಂತೀವ್ಯ ಈ ವರ್ಷ ಶಕ್ತಿ ನೀರಿನ ಕೊರತೆ ಬಹಳ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ರಿ ದುರಂತ ಬಾಳಾಕಾವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ಕಿವಿರನ್ನ ಅಂತ ಹೇಳ ಯುದ್ಧದಲ್ಲಿ ಹೊಸ ಸಂಚಲನಾದಿತ್ ಕಾಡ್ಗಿಚ್ಚು ಹೆಚ್ಚಾಕ ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಹಾಕ ಇನ್ನು ನಿರೀಕ್ಷೆಗೂ ಮೀರಿನ ಹೊಸ ಕಾಯಿಲೆಗಳು ಬರ್ತಾವೆ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮುತ್ತೆ ಹೇಳ್ಯಾರ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಹಾಕ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನು ಸಾಧಿಸ್ತ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕ ಮಳೆ ಬೆಳೆ ಮಧ್ಯಮ ಐತ್ಸ ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತ್ಸ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತೆ ಆಳುವಂತ ರಾಜ್ಯರಿಗೆ ಮಹಾರಿಷ್ಟ ಐತಿ ಮಳೆ ಕಣ್ಣು ಮಂಡಲ ಐತೆ ಧಾನ್ಯಗಳು ಮಾರ್ತಾವ ಜಗತ್ತಿಗೆ ಮಧ್ಯಮ ಸುಖ ಐತಿ ಪುಂಡರದ ಕುಂಡರು ದರೋಡೆಕೋರರ ಕೋರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಜೋರಾದ ಗಾಳಿ ಬೀಸ್ತೈತೆ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ ಇನ್ನೂ ಹೆಚ್ಚಾಕೈತೆ ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಡ್ರೆ ಅಂತ ಹೇಳಿ ಮುಖ್ಯ ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಮತ್ತೆ ವಿದ್ಯುತ್ ಅಗ್ನಿ ಅನಾಹುತ ಹೆಚ್ಚಾಕ ವಾಯು ಹೆಚ್ಚಾಕೈತಿ ಮೇವು ಕಾಡುಗಳ ಕಾಳು ಕಡಿಗಳನ್ನ ಜಾಪಾನ ಮಾಡಿ ಹೋಗಬೇಕಂತೇಳಿ ನಮ್ಮ ಮುತ್ಯ ರೈತರಿಗೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕೈತಿ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತತ್ತು ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಆಯ್ತು ಭಾದ್ರಪದಲ್ಲೇ ಸುಖ ಇಲ್ಲ ತ್ರಾಸ್ಬಾಳ್ ಆಯ್ತು ಅಶ್ವಿನ ಕಾರ್ತಿಕ ಮಾರ್ಗ ಶಿವದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟ್ಯಾಕಾವ್ ಮಾರ್ಗ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಚಿಕ್ಕ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೋರ ಗಂಡ ಲಂಡ ಮದರ ಗಂಡ ಕುಂದ ಜೀನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಗಂಡ ವಿಧಿಯ ಗಂಡ ವಿಳಾಸದ ಗಂಡ ದಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡೋರ ಗಂಡ ನಾ ಗಂಡ ಆದಿ ಗಂಡ ನಾದಿ ಗಂಡ ಅಡವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮೂರು ಜನ ಕೊಳ್ಳುತ್ತಾ ಬರ್ತಾನು ಸಮಾಶ್ ಅಹು ಪರಾಕ್ರಮಿ ಈ ಕ್ಲಾಕ್ಸಿ ಪಾಚೋಪೇರ್ ಜಂಗ್ ಜಾಪೇರ್ ಮೂರು 그